H.D.K ಅವರು ಟೆಂಡರ್ಗೆ ಅಪ್ಲೈ ಮಾಡಿದ್ರು, ಜನರು ರಿಜೆಕ್ಟ್ ಮಾಡಿದ್ದಾರೆ ಎನ್ನುವ ಮೂಲಕ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಟಾಂಗ್ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಎಲ್ಲ ಅಕ್ರಮ ಅನ್ಯಾಯ ಮಾಡಿ ಎಲ್ಲಂದ್ರಲ್ಲಿ ಕಸ ಸೃಷ್ಟಿ ಮಾಡಿದೆ. ಅದನ್ನ ಎತ್ತುವ ಆ ಮೂಲಕ ಜನರನ್ನ ರಕ್ಷಣೆ ಮಾಡುವ ಟೆಂಡರ್ ತೆಗೆದುಕೊಂಡಿದ್ದೇನೆ ಎಂಬ ಹೇಳಿಕೆಗೆ ಕಲಬುರಗಿಯಲ್ಲಿ ಸಚಿವರು ಪ್ರತಿಕ್ರಿಯಿಸಿ, ಜೆಡಿಎಸ್ ಪಕ್ಷಕ್ಕೆ ಜನರು ರಿಜೆಕ್ಟ್ ಮಾಡಿದ್ದಾರೆ, ಅವರ ಇಎಂಡಿ ಕೂಡ ವಾಪಸ್ ಕೊಟ್ಟಿದ್ದಾರೆ. ಬೈ ಎಲೆಕ್ಷನ್ ನಲ್ಲಿಯೂ ಕೂಡ ಮೂರು ಜನರಿಗೆ ಟೆಂಡರ್ ಹಾಕಿದ್ರು, ಅಲ್ಲಿ ಕೂಡ ರಿಜೆಕ್ಟ್ ಮಾಡಿದ್ದಾರೆ ಎಂದರು.
ಸರ್, ಕುಮಾರಸ್ವಾಮಿ ಅಂತಾರೆ, ನೀವು ಕಸ ಕ್ಲೀನ್ ಮಾಡೋ ಟೆಂಡರ್ ತಗೊಂಡಿದ್ದಾರೆ ಅಂತ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ಒಂದು ಅಕ್ರಮ ಅನ್ಯಾಯಗಳು ಮಾಡ್ತಿದ್ದಾರೆ, ಜನರ ರಕ್ಷಣೆ ಮಾಡೋ ಟೆಂಡರ್ ನಾ ತಗೊಂಡಿದ್ದೀನಿ ಅಂತ ಕುಮಾರಸ್ವಾಮಿ ಹೇಳ್ತಿದ್ದಾರೆ ಸರ್.
ಫಸ್ಟ್ ಆಫ್ ಆಲ್ ಅಂದರೆ ಜನರು ಏನು ಅರ್ಧೇ ಅರ ಜನರು ಏನು ಕಮಾಡಿಟಿನ ವಸ್ತುಗಳ ಏನು ಟೆಂಡರ್ ತೊಗೊಳಕ್ಕೆ?
ಯುದ್ಧ ಸ್ಟಾರ್ಟ್
ಟೆಂಡರಿಗೆ ಅಪ್ಲೈ ಮಾಡಿದರು, ಜನರು ರಿಜೆಕ್ಟ್ ಮಾಡಿದ್ರಲ್ಲ.
ಯುದ್ಧ ಸ್ಟಾರ್ಟ್ ಈಗ ಸರ್ಕಾರ.
ಈಗ ಮೊನ್ನೆ ಜೆಡಿಎಸ್ ಅಸ್ತಿತ್ವ ಇರಲಾರ್ದಂಗೆ ರಿಜೆಕ್ಟ್ ಮಾಡಿ ಇಎಮ್ಡಿನೂ ವಾಪಸ್ ಕೊಟ್ಟಿದ್ದಾರೆ ಅವ್ರದ್ದು. ಮೊನ್ನೆ ಬೈ ಎಲೆಕ್ಷನಲ್ಲಂತೂ ಇನ್ನೂ ಇದು ಆಗಿದೆ. ಅಲ್ಲಿ ಪಾಪ ಅವ್ರದ್ದಂತೂ 3 ಸರಿ ಟೆಂಡರ್ ಹಾಕಿದ್ರು, ಆಗಿಲ್ಲ, ಜನರು ಆಕ್ಸೆಪ್ಟ್ ಮಾಡಿಲ್ಲ. ಯಾಕಂದರೆ ಫ್ರೀಕ್ ಬಿಡ್ ಅಂತ ಒಂದಿತ್ತು ಮುಂಚೆ, ಗೊತ್ತಲ್ಲ ನಿಮಗೆ? ಫ್ರೀಕ್ ಬಿಡ್ ಅಂದರೆ ಗೊತ್ತಲ್ಲ, ಸುಮ್ಮನೆ -40%, -50% ನಾನು ಎಲ್ಲ ಮಾಡಿಕೊಡ್ತೀನಿ ಅಂತ ಹೇಳೋದು ಸರ್ಕಾರಕ್ಕೆ, ಏನೂ ಆಗಲ್ಲಲ್ಲ ಅಂಥದ್ದು ಅವೆಲ್ಲ ಜೆಡಿಎಸ್.
ಏಜೆನ್ಸಿ ಮೂಲಕ ಕೊಡಿಸಿ ಸರ್.
ಸರಿ,
ಏಜೆನ್ಸಿ ಮೂಲಕನಾರು ಕೊಡಿಸಿ ಸರ್, ಮೂರ್ ಮೂರ್ ಸಾರಿ.
ಏಜೆನ್ಸಿ ಅದೇ ಏಜೆಂಟ್ ಹತ್ರನೇ ಹೋಗಿದಾರಲ್ಲ ಈಗ
ಸರ್, ರಾಹುಲ್ ಗಾಂಧಿ
ಕೇಂದ್ರ ಸರ್ಕಾರ.
ಇಲ್ಲ, ರಾಜ್ಯ ಸರ್ಕಾರದ ವಿರುದ್ಧ ಯುದ್ಧ ಸಾರ್ತೀವಿ ಅಂತ ಹೇಳ್ತಾ ಇದ್ದಾರೆ ಈಗ ಭ್ರಷ್ಟಾಚಾರದ್ದು.
ಯಾವ್ದು ಸರ್? ಸಾರ್ಲಿ ಸರ್, ಮೋಸ್ಟ್ welcome.
Sir, Pralhad Joshi ಅವರು ರಾಹುಲ್ ಗಾಂಧಿ ಅವರನ್ನು ಅನಿವಾರ್ಯದ ನಾಯಕ ಅಂತ ಹೇಳಿದ್ದಾರೆ ಸರ್.
ಸಾರಿ,
ರಾಹುಲ್ ಗಾಂಧಿ ಅವರು ಅನಿವಾರ್ಯದ ನಾಯಕ ಅಂತ ಪ್ರಹ್ಲಾದ್ ಜೋಶಿ ಅವರು ಹೇಳಿದ್ದಾರೆ ಸರ್.
ಅನಿವಾರ್ಯದ ನಾಯಕನ?
ಹಾ.
ಯಾರಿಗೆ ಅನಿವಾರ್ಯ ಅಂತ? ಹೌದು, ನಮ್ಗೆ ಅನಿವಾರ್ಯ ಇದ್ದಾರೆ, ಅದಕ್ಕೆ ಮೋದಿ ಅವ್ರಿಗೆ ಹೆಂಗೆ ಅನಿವಾರ್ಯ ಇದ್ದಾರೆ, ನಮ್ಗೆ ಅನಿವಾರ್ಯ ಇದೆ, ತಪ್ಪೇನಿದೆ?
ಕಾಂಗ್ರೆಸ್ ಮೈತ್ರಿಕೂಟ ಅವರನ್ನು ಅನಿವಾರ್ಯವಾಗಿ ವಿಪಕ್ಷದ ನಾಯಕ ಮಾಡಿದೆ.
ಮೈತ್ರಿಕೂಟದವರು ಕಾಂಗ್ರೆಸ್ನಲ್ಲಿ ಯಾರು ಇರಬೇಕಂತ ತೀರ್ಮಾನ ಮಾಡೋದಿಲ್ಲ. ಜೋಶಿ ಅವರು ಫಸ್ಟು ಕರ್ನಾಟಕಕ್ಕೆ ಏನು ಮಾಡಿದಾರೆ ಅದು ಹೇಳಿ. ಅವ್ರ ಮಾತು ಅವರು ನನಗೆ ಒಂದೊಂದು ಸರಿ ಆಶ್ಚರ್ಯ, ಅವರು ಕೇಂದ್ರ ಸಚಿವರ ಏನು ರಾಜ್ಯದ ವಕ್ತಾರರ? ಅವರು ಎಲ್ಲದಕ್ಕೂ ಹೇಳ್ತಾರಲ್ಲ ಅವರು. ಅವ್ರು ಏನು ಹೇಳಬೇಕು? ನಾನು ಕೇಂದ್ರ ಸಚಿವದಲ್ಲಿದ್ದೀನಿ, ಮೋದಿಯವರ ಆಶೀರ್ವಾದದಿಂದ ನಾನು 50,000 ಕೋಟಿ ರೂಪಾಯಿ ತಂದಿದ್ದೀನಿ ಕರ್ನಾಟಕಕ್ಕೆ, 15,000 ಕೋಟಿ ರೂಪಾಯಿ ತಂದಿದ್ದೀನಿ ಕರ್ನಾಟಕಕ್ಕೆ ಅಂದರೆ ಒಂದ್ಸರಿ ಏನೋ ಕೇಳಿದ್ದೀರಾ? ಸಿದ್ದರಾಮಯ್ಯ ಅವ್ರ ಬಗ್ಗೆ, ಡಿ.ಕೆ. ಶಿವಕುಮಾರ್ ಅವ್ರ ಬಗ್ಗೆ, ರಾಹುಲ್ ಗಾಂಧಿ ಅವ್ರ ಬಗ್ಗೆ ಅಷ್ಟಕ್ಕೆ ಇಟ್ಟಿರೋದೆ. ಕೆಲವು ಜನ ಇದ್ದಾರೆ BJPನಲ್ಲಿ, ಬರೇ ಮೋದಿಯವರ ಗುಣಗಾನ ಹಾಡಲಿಕ್ಕೆ ಅವರಿಗೆ ಪ್ರಮೋಷನ್ ಸಿಗೋದು. ಜೋಶಿಯವರು ಅಂಥವರಲ್ಲಿ ಒಬ್ಬರು. ಕರ್ನಾಟಕಕ್ಕೆ ಏನು ಮಾಡಿ, ನನಗೆ ಕರ್ನಾಟಕಕ್ಕೆ ಬಿಡ್ರಿ, ಹುಬ್ಳಿಗೆ ಏನು ಮಾಡ್ಯಾರ ಹೇಳ್ರಿ?
ಅಲ್ಲಿ ಹುಬ್ಳಿನಲ್ಲಿ ಮೊನ್ನೆ ಹೋಗಿದ್ದೆ, ಯಾವುದೋ ಸಿಂಗಲ್ ಲೈನ್ ಫ್ಲೈಓವರ್ ಮಾಡಿದ್ದಾರೆ ಸರ್ ಅವಾಗ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.